Hi friends, K S R T ಸಿನಿಂದ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಯಾರು ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಯಾರು ಒಂದು ಕೌನ್ಸಿಲಿಂಗ್ ಆಗಿದೆ ಅವರಿಗೆ ಮೂರು ದಿನಗಳ ಒಂದು ತರಬೇತಿ ಕೂಡ ಇದೆ. ಯಾವ ಒಂದು ಯಾವ ಕಡೆ ಆ ಒಂದು ತರಬೇತಿ ಇದೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಬೇರೆ ಬೇರೆ ಡಿವಿಷನ್ ಸೆಲೆಕ್ಟ್ ಮಾಡಿದವರಿಗೆ ಬೇರೆ ಬೇರೆ ಕಡೆ ತರಬೇತಿ ಇದೆ. ಸೊ ನೀವು ನೋಡಿಕೊಳ್ಳಿ. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡುವ ಹಾಗಾದರೆ ಈ ನೋಟಿಫಿಕೇಷನಲ್ಲಿ ಏನಿದೆ ಅಂತ ವಿಷಯ ನೋಡಿ. ಹೊಸದಾಗಿ ಇದು ಹತ್ತೊಂಬತ್ತನೇ ತಾರೀಕಿಗೆ ಹೊರಡಿಸಿದ ನೋಟಿಫಿಕೇಷನ್ ಆಗಿದೆ. ವಿಷಯ ನೋಡುವುದಾದರೆ, ಹೊಸದಾಗಿ ನೇಮಕಗೊಂಡಿರುವ ಚಾಲಕ ನಿರ್ವಾಹಕ ಹುದ್ದೆಗಳಿಗೆ ಪರಿಚಯ ಮತ್ತು ಪ್ರಾಯೋಗಿಕ ತರಬೇತಿ ನೀಡುವ ಕುರಿತು ಅಂತ ಇದೆ. ಜಾಹೀರಾತು ಸಂಖ್ಯೆ ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತು, ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ ಐದು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಜಾಹೀರಾತನ್ವಯ ನಿಗಮದಲ್ಲಿ ಹೊಸದಾಗಿ ನೇಮಕಗೊಂಡಿರುವ ಚಾಲಕ ನಿರ್ವಾಹಕ ಅಭ್ಯರ್ಥಿಗಳು ಕೌನ್ಸಿಲಿಂಗ್ ಮೂಲಕ ತಮ್ಮ ವಿಭಾಗಗಳಿಗೆ ಹಂಚಿಕೆ ಮಾಡಲಾಗಿದೆ. ಸದರಿ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ತಮ್ಮ ವಿಭಾಗಗಳಲ್ಲಿನ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳಲಿದ್ದು, ವಿಭಾಗಗಳಿಂದ ಬರುವ ಅಭ್ಯರ್ಥಿಗಳನ್ನು ಯಾವುದೇ ತರಬೇತಿ ಇಲ್ಲದೆ ಘಟಕದಲ್ಲಿ ನಿಷ್ಕ್ರಿಯವಾಗಿ ಖಾಲಿ ಇರಿಸದೆ ನಿರಂತರ ತರಬೇತಿ ಕಾರ್ಯಕ್ರಮಗಳನ್ನು ವಿಭಾಗ ತರಬೇತಿ ಕೇಂದ್ರಗಳು ಸಮನ್ವಯ ಸಾಧಿಸಿ ಪರಿಣಾಮಕಾರಿಯಾಗಿ ತರಬೇತಿ ಕಾರ್ಯಕ್ರಮವನ್ನು ನೀಡಲು ಕ್ರಮವಹಿಸುವುದು. ಈ ಕೆಳಕಂಡ ಪಠ್ಯಕ್ರಮ ಹೊರತಾಗಿ ಇನ್ನಾವುದಾದರೂ ವಿಷಯದ ಬಗ್ಗೆ ತರಬೇತಿ ನೀಡುವುದು ಅವಶ್ಯಕವೆನಿಸಿದಲ್ಲಿ ಆ ವಿಷಯವನ್ನು ಕೂಡ ಪಠ್ಯಕ್ರಮದಲ್ಲಿ ಅಳವಡಿಸಿಕೊಂಡು ತರಬೇತಿ ನೀಡಲು ಈ ಮೂಲಕ ಸೂಚಿಸಲಾಗಿದೆ. ಮೂರು ದಿನಗಳ ಕಾಲ ವಿಭಾಗ ಘಟಕ ಮಟ್ಟದಲ್ಲಿ ಇ ಟಿ ಎಂ ಬಳಕೆ, ಅಂದರೆ ನೀವು ಟಿಕೆಟ್ ತೆಗೆಯುತ್ತಾರಲ್ಲ ಆ ಮಷಿನ್ ನೀವು ಯಾವ ರೀತಿ ಯೂಸ್ ಮಾಡುವುದು ಅಂತ, ವಾಹನಗಳ ತಾಂತ್ರಿಕ ನಿರ್ವಹಣೆ, ಚಾಲನಾ ಕೌಶಲ್ಯತೆ, ಎಚ್ ಆರ್ ಎಮ್ ಎಸ್ ಬಳಕೆ, ಅಗ್ನಿ ಅವಘಡ, ಸುರಕ್ಷಿತ ಚಾಲನೆ, ವಿವಿಧ ರಿಯಾಯಿತಿ ಪಾಸುಗಳ ಬಗ್ಗೆ, ಪ್ರಾಯೋಗಿಕ ಚಾಲನಾ ವೃತ್ತಿ ಕುರಿತು ತರಬೇತಿ ನೀಡುವುದು. ಮೂರು ದಿನಗಳ ಕಾಲ ತರಬೇತಿ ಕೇಂದ್ರಗಳಲ್ಲಿನ ನಿಗಮದ ಪರಿಚಯ ಮತ್ತು ಧ್ಯೇಯೋದ್ದೇಶ, ನೌಕರನ ಕರ್ತವ್ಯ ಮತ್ತು ಜವಾಬ್ದಾರಿ, ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ವರ್ತಿಸುವುದು, ಮಹಿಳಾ ಪ್ರಯಾಣಿಕರು ಮತ್ತು ವಿದ್ಯಾರ್ಥಿಗಳೊಂದಿಗೆ ಉತ್ತಮ ನಡತೆ, ಸಂಸ್ಥೆಯ ಶಿಸ್ತು ಮತ್ತು ನಡತೆ ನಿಯಮಾವಳಿ, ಕಾರ್ಮಿಕ ಕಲ್ಯಾಣ ಯೋಜನೆಗಳು, ಅಪಘಾತ ರಹಿತ ಚಾಲನೆ, ಸಂಚಾರ ನಿಯಮಗಳ ಪಾಲನೆ, ಆರೋಗ್ಯ ಮತ್ತು ಒತ್ತಡ ನಿರ್ವಹಣೆ, ಪ್ರಾಯೋಗಿಕ ಚಾಲನಾ ವೃತ್ತಿ ಕುರಿತು ತರಬೇತಿ ನೀಡುವುದು.
ಸೊ ಇದನ್ನೆಲ್ಲ ನಿಮಗೆ ಆ ಒಂದು ತರಬೇತಿಯಲ್ಲಿ ನಿಮಗೆ ಯಾವ ರೀತಿ ನೀವು ವರ್ತಿಸಬೇಕು ಅದರ ಬಗ್ಗೆ ನಿಮಗೆ ತರಬೇತಿ ಇರುತ್ತದೆ. ತರಬೇತಿ ಕೇಂದ್ರವಾರು ತರಬೇತಿ ನೀಡಬೇಕಾಗಿರುವ ವಿಭಾಗಗಳ ಮಾಹಿತಿಯನ್ನು ಇದರೊಂದಿಗೆ ಲಗತ್ತಿಸಿದ್ದು, ಅದರಂತೆ ಪರಿಣಾಮಕಾರಿ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸಲು ಈ ಮೂಲಕ ಮತ್ತೊಮ್ಮೆ ಸೂಚಿಸಲಾಗಿದೆ. ಸೊ ಅಂತ ಅವರು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ನೋಡಿ, ಮೂರು ದಿನಗಳ ತರಬೇತಿ ನೀಡಲು ತರಬೇತಿ ಕೇಂದ್ರವಾರು ಹಂಚಿಕೆ ಮಾಡಲಾಗಿರುವ ವಿಭಾಗಗಳ ವಿವರ ಅಂತ ಇದೆ. ಎಷ್ಟು ಜನರಿಗೆ ಯಾವ ಒಂದು ಡಿವಿಷನ್ ಅವರಿಗೆ ಯಾವ ಒಂದು ತರಬೇತಿ ಕೇಂದ್ರದಲ್ಲಿ ಹಾಕಿದ್ದಾರೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೀವು ಯಾವ ಒಂದು ಡಿವಿಷನ್ ಸೆಲೆಕ್ಟ್ ಮಾಡಿದ್ದೀರಿ ನೋಡಿ, ನಿಮಗೆ ಎಲ್ಲಿ ತರಬೇತಿ ಕೇಂದ್ರ ಇದೆ, ತರಬೇತಿ ಕೇಂದ್ರ ನೀಡಿದ್ದಾರೆ ಅಂತ ಕೂಡ ನೀವು ನೋಡಿಕೊಳ್ಳಿ. ಈ ಲಿಸ್ಟಿನಲ್ಲಿ ನೋಡಿ, ಕೇಂದ್ರೀಯ ತರಬೇತಿ ಕೇಂದ್ರ ಮೂಲೂರು ಇವರಿಗೆ ಬೆಂಗಳೂರು ಕೇಂದ್ರೀಯ ವಿಭಾಗ, ಕೋಲಾರ ವಿಭಾಗ ಮತ್ತು ಚಿಕ್ಕಬಳ್ಳಾಪುರ ವಿಭಾಗ. ಯಾರು ಈ ಮೂರು ಡಿವಿಷನ್ ಆಯ್ಕೆ ಮಾಡಿಕೊಂಡಿದ್ದೀರಿ ಅವರಿಗೆ ಮೂಲೂರಿನಲ್ಲಿ ತರಬೇತಿ ನೀಡಲಾಗುವುದು. ನೋಡಿ, ಆಯ್ಕೆಗೊಂಡ ಅಭ್ಯರ್ಥಿಗಳು ಟೋಟಲ್ ನೂರು ಅರವತ್ತೈದು ಇನ್ನೂರು ಇದೆ. ಟೋಟಲ್ ನೋಡೋದಾದರೆ ಮೂರುನೂರ ಅರವತ್ತೈದು ಅಭ್ಯರ್ಥಿಗಳಿಗೆ ಮೂಲೂರಿನಲ್ಲಿ ನೀಡಲಾಗುವುದು. ನೆಕ್ಸ್ಟ್ ಹಾಸನದಲ್ಲಿ ಯಾರು ಪುತ್ತೂರು ವಿಭಾಗ ಸೆಲೆಕ್ಟ್ ಮಾಡಿಕೊಂಡಿದ್ದಾರೆ ಮೂರುನೂರ ಇಪ್ಪತ್ತ ಆರು ಅಭ್ಯರ್ಥಿಗಳಿಗೆ ಪುತ್ತೂರು ಸಾರಿ ಹಾಸನದಲ್ಲಿ ನೀಡಲಾಗುವುದು. ಅದೇ ರೀತಿ ಚಿಕ್ಕಮಗಳೂರು ತರಬೇತಿ ಕೇಂದ್ರದಲ್ಲಿ ಚಿಕ್ಕಮಗಳೂರು ವಿಭಾಗ ಮತ್ತು ಮಂಗಳೂರು ವಿಭಾಗ ಯಾರು ಆಯ್ಕೆ ಮಾಡಿಕೊಂಡಿದ್ದಾರೆ ಎಪ್ಪತ್ತೈದು ಪ್ಲಸ್ ಮೂರುನೂರ ನಲವತ್ತೈದು ನಾಲ್ಕುನೂರ ಇಪ್ಪತ್ತು ಅಭ್ಯರ್ಥಿಗಳಿಗೆ ಚಿಕ್ಕಮಗಳೂರಿನಲ್ಲಿ ನೀಡಲಾಗುವುದು. ನೆಕ್ಸ್ಟ್ ಚಾಲಕ ಮತ್ತು ತಾಂತ್ರಿಕ ತರಬೇತಿ ಕೇಂದ್ರ ಮಲವಳ್ಳಿಯಲ್ಲಿ ಮಂಡ್ಯ ವಿಭಾಗ ಇಪ್ಪತ್ತು, ರಾಮನಗರ ವಿಭಾಗ ಎರಡುನೂರ ಇಪ್ಪತ್ತೈದು, ಮೈಸೂರು ನಗರ ಎಂಬತ್ತು, ಮೈಸೂರು ಗ್ರಾಮಾಂತರ ನೂರು, ಚಾಮರಾಜನಗರ ನೂರ ಎಪ್ಪತ್ತೈದು. ಈ ಎಲ್ಲ ಅಭ್ಯರ್ಥಿಗಳು ಟೋಟಲ್ ಆರುನೂರು ಜನ ಇದ್ದಾರೆ. ಅವರಿಗೆ ಮಳವಳ್ಳಿಯಲ್ಲಿ ತರಬೇತಿ ಕೇಂದ್ರ ನೀಡಲಾಗುವುದು. ನೆಕ್ಸ್ಟ್ ಚಾಲಕ ಮತ್ತು ತಾಂತ್ರಿಕ ತರಬೇತಿ ಕೇಂದ್ರ ಹೊಳಲ್ಕೆರೆ ಇವರ್ ಇಲ್ಲಿ ತುಮಕೂರು ವಿಭಾಗ, ಚಿತ್ರದುರ್ಗ ವಿಭಾಗ ಮತ್ತು ಶಿವಮೊಗ್ಗ ವಿಭಾಗ ನೂರು ಜನ, ನೂರ ಹತ್ತು ಜನ, ಇಪ್ಪತ್ತು ಮತ್ತು ಐವತ್ತು, ಟೋಟಲ್ ನೂರ ಎಂಬತ್ತು ಅಭ್ಯರ್ಥಿಗಳಿಗೆ ಹೊಳಲ್ಕೆರೆಯಲ್ಲಿ ತರಬೇತಿ ಕೇಂದ್ರ ತರಬೇತಿ ನೀಡಲಾಗುವುದು. ಫ್ರೆಂಡ್ಸ್, ಟೋಟಲ್ ನೋಡಿ ಒಂದು ಸಾವಿರದ ಎಂಟುನೂರ ತೊಂಬತ್ತ ಒಂದು ಅಭ್ಯರ್ಥಿಗಳು I think ಕೌನ್ಸ್ಲಿಂಗ್ನಲ್ಲಿ ಅಟೆಂಡ್ ಆಗಿದ್ದರು. ಬಟ್ ಫೈನಲ್ ಲಿಸ್ಟ್ ಎರಡು ಸಾವಿರ ಅಭ್ಯರ್ಥಿಗಳ ಒಂದು ಅಂತಿಮ ಲಿಸ್ಟ್ ಬಿಟ್ಟಿದ್ದರು. ಬಟ್ ಕೌನ್ಸ್ಲಿಂಗ್ನಲ್ಲಿ ಅಟೆಂಡ್ ಮಾಡಿದವರು ಒಂದು ಸಾವಿರದ ಎಂಟುನೂರ ತೊಂಬತ್ತ ಒಂದು ಅಭ್ಯರ್ಥಿಗಳು. ಸೊ ಇಲ್ಲಿ ನೋಡುವುದಾದರೆ ಈಗ ನೀವು ನೂರ ಒಂಬತ್ತು ಅಭ್ಯರ್ಥಿಗಳು ಅಬ್ಸೆಂಟ್ ಆಗಿದ್ದಾರೆ, ಕೌನ್ಸ್ಲಿಂಗಿನಲ್ಲಿ ಅವರು ಬಂದಿಲ್ಲ. ಸೊ ನೋಡಿ, ಈಗ ಗೊತ್ತಿಲ್ಲ ಅವರು ಎನ್ ಡಬ್ಲ್ಯೂನಲ್ಲಿ ಹೋಗಿದ್ದಾರಾ ಅಥವಾ ಅವರು ಯಾಕೆ ಅಬ್ಸೆಂಟ್ ಆಗಿದ್ದಾರೆ ಅಂತ. ಸೊ ನೋಡಿ, ಇಲ್ಲಿ ನೂರ ಒಂಬತ್ತು ಅಭ್ಯರ್ಥಿಗಳು ಇಲ್ಲಿ ಕಡಿಮೆ ಇದ್ದಾರೆ, ಯಾಕಂದರೆ ಈ ಲಿಸ್ಟಿನಲ್ಲಿ ನಮಗೆ ಗೊತ್ತಾಗುತ್ತದೆ friends. So I hope next ಇವರು ಬರದೇ ಇದ್ದರೆ ಅವರು ಗೊತ್ತಿಲ್ಲ.
ಸೊ ಅಂತ ಬರದೇ ಇದ್ದರೆ ನೆಕ್ಸ್ಟ್ ಒಂದು ಯಾರು ಇದರ ಕೆಳಗಡೆ ಅವರ ಒಂದು ಲಿಸ್ಟಿನಲ್ಲಿ ಹೆಸರು ಬಂದಿಲ್ಲ. ಸೊ ನೆಕ್ಸ್ಟ್ ಯಾರ ಒಂದು ಪರ್ಸೆಂಟೇಜ್ ಇದೆ ಅವರ ಕೆಳಗಡೆ ಇದ್ದವರ ಒಂದು ಲಿಸ್ಟ್ ಬರುವ ಕೂಡ, ಹೆಸರು ಬರುವ ಕೂಡ ಚಾನ್ಸಸ್ ಇದೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.